Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಇಂತಹ ವಸ್ತುಗಳು ಮನೆ ಒಳಗೆ ಇರಲೇಬಾರ್ದು ಅಂತ ಹೇಳ್ತಾರೆ, ಅಂತಹ ವಸ್ತುಗಳು ಯಾವುದೆಲ್ಲ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಟಿಫನ್ಗೆ ಮೆಂತೆ ರೈಸ್ ಮಾಡಿದ್ದೆ. ನಾನು ವ್ಲಾಗಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ತೋರಿಸ್ತಾ ಇಲ್ಲ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಈಗ ಟೈಮ್ 11 ಗಂಟೆ. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ, ಯಪ್ಪ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಈ ಕಲರ್ ಕೂಡ ತುಂಬ ಇಷ್ಟ ಆಯಿತು.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಕೂಡ ಕ್ಲೀನಿಂಗ್ ವ್ಲಾಗೆ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಬೆಳಗ್ಗೆ ತಿಂಡಿ ಮಾಡಿದೆ, ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಮಾಡಿದೆ. ಇವತ್ತು ಯಾವುದೇ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇಲ್ಲ. ತುಂಬಾ ಬ್ಯುಸಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು ಇವತ್ತು. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಎಲ್ಲ ಆದಮೇಲೆ ಸಗಣಿ ತುಂಬಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಪಾತ್ರೆ ಇತ್ತು, ಸ್ವಲ್ಪ ಏನು ಜಾಸ್ತಿನೇ ಇತ್ತು. ನಿನ್ನೆ ಯಾವುದೆಲ್ಲ ಪಾತ್ರೆ ತೊಳೆದಿರಲಿಲ್ಲ, ಸ್ವಲ್ಪ ಬಾಕ್ಸ್ಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳೆದೆ. ಹಾಗೆ ಈ ಸ್ಟ್ಯಾಂಡು ಯಾವುದನ್ನು ಕೂಡ ನೆನೆ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ, ಎಲ್ಲ ನೆನೆಯೋಕೆ ಹಂಗೆ ಬಿಟ್ಟಿದ್ದೆ. ಇವತ್ತು ಬೆಳಗ್ಗೆ 1 ಗಂಟೆ ಮೇಲಾಯಿತು ಅಷ್ಟು ಪಾತ್ರೆನೆಲ್ಲ ತೊಳೆಯೋದಕ್ಕೆ, ಏಕೆಂದರೆ ಪಾತ್ರೆ ಜಾಸ್ತಿ ಇತ್ತು. ಈ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಯಿತು. ಲಡ್ಡುನ ಮಲಗಿಸಿ ಈಗ ಮತ್ತೆ ಕ್ಲೀನಿಂಗನ್ನು ಶುರು ಮಾಡ್ತೀನಿ. ಲಡ್ಡು ಮಲಗಿದರೆ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಬೋದಲ್ವ, ಹಾಗಾಗಿ. ಹಾಗೆ ಜಾಸ್ತಿ ಡಸ್ಟ್ ಕೂಡ ಕುಡಿಸೋದು ಬೇಡ, ಅವಳು ಮಲಗಿದ್ದಾಗಲೇ ಆಲ್ಮೋಸ್ಟ್ ಡಸ್ಟಿಂಗ್ ಮಾಡೋದೆಲ್ಲ ಕೆಲಸನ ಮುಗಿಸ್ಕೊಳ್ತೀನಿ. ಫಸ್ಟ್ ಈಗ ಕಾಟನೆಲ್ಲ ಈ ಕಡೆ ಎಳ್ಕೊಳ್ತಾ ಇದ್ದೀನಿ, ಅದರಿಂದ ಎಲ್ಲ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಬೆಡ್ ಫಸ್ಟ್ ಒಳಗೆ ಎತ್ತಿಡ್ತೀನಿ. ನೋಡಿ, ಬೆಡ್ ಕೆಳಗೆ ಎಷ್ಟೆಲ್ಲ ಇದೆ ಅಂತ. ಇವತ್ತೊಂದಿನ ಸಂಜೆವರೆಗೂ ಕೆಲಸ ಮುಗಿಸಿದ್ರೆ ಮನೆ ಒಳಗೆ ಆಲ್ಮೋಸ್ಟ್ 80% ಕೆಲಸ ಆದಂಗೆ ಆಗುತ್ತೆ. ಇನ್ನು ವಿಂಡೋಸ್ ಇದೆ ತೊಳೆಯೋದು, ಹಾಗೆ ಟೆರೆಸ್ ಮೇಲೆ ಕ್ಲೀನ್ ಮಾಡಬೇಕು, ಸ್ವಲ್ಪ ಶೆಡ್ ಕ್ಲೀನ್ ಮಾಡಬೇಕಷ್ಟೇ. ಇನ್ನೊಂದು 2 ದಿನ ಕ್ಲೀನಿಂಗ್ ಇದೆ. ಪೂರ್ತಿ ಮನೆ ಒಳಗೆ ಪೂರ್ತಿಯಾಗಿ ಇವತ್ತು ಇಷ್ಟು ಕೆಲಸ ಮುಗಿಸಿದ್ರೆ ಕ್ಲೀನ್ ಆಗುತ್ತೆ. ಹಾಗೆ ಇಲ್ಲಿ 2 ಬಕೆಟ್ ಕಾಣಿಸ್ತಾ ಇದೆಯಲ್ಲ, ಅದು ಶುಂಠಿಗೆ ಗೊಬ್ಬರ ಹಾಕೋದಕ್ಕೆ ಅಂತ ತಂದಿರೋದು. ಅದರೊಳಗೆ ಗೊಬ್ಬರ ಇದೆ. ಅದು ಅವರೇನೆ ಬಕೆಟೆಲ್ಲ ಕೊಟ್ಟಿರ್ತಾರೆ, ನಾವು ಆಚೆ ಎಲ್ಲೂ ಇಡೋದಿಲ್ಲ. ನಾನು ಹಿಂದಿನ ವ್ಲಾಗಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಇಲ್ಲಿ ಕಳ್ತನ ಜಾಸ್ತಿ ಆಗ್ತಾ ಇದೆ ಅಂತ. ಶೆಡ್ಡಲ್ಲಿ ಡೋರ್ ಇಲ್ಲ, ಹಾಗಾಗಿ ಶೆಡ್ಡಲ್ಲಿ ಏನೂ ಇಡ್ತಾ ಇಲ್ಲ, ಎಲ್ಲದನ್ನು ಕೂಡ ಒಳಗೇನೆ ಇಟ್ಕೊಂಡಿದ್ದೀವಿ. ಪುಟಾಣಿ ಜಾಗದಲ್ಲೇ ಎಲ್ಲದನ್ನು ಇಟ್ಕೊಳ್ಬೇಕು, ಹಾಗಾಗೇ ಹೋಮ್ ಟೂರ್ ಮಾಡ್ತಾಯಿಲ್ಲ. ಆದರೂ ಕೂಡ ಪರವಾಗಿಲ್ಲ, ಹೇಗಿದೆ ಹಾಗೆ ತೋರಿಸ್ ನಾವು ನೋಡ್ತೀವಿ ಅಂತ ಹೇಳಿದ್ದೀರಾ. ಈಗ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಆದಮೇಲೆ ಹೋಮ್ ಟೂರನ್ನು ಮಾಡ್ತೀನಿ.
ಮೇಲ್ಗಡೆ ಎಲ್ಲ ಡಸ್ಟಿಂಗ್ ಮಾಡ್ಕೊಂಡಿದ್ದೆ. ಈಗ ಗೋಡೆ ಮೇಲೆ ಒಂದ್ಸಲ ಎಲ್ಲ ಧೂಳು ಕೊಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಧೂಳು ಇರುತ್ತಲ್ಲ, ಹಾಗಾಗಿ ಡೀಪ್ ಕ್ಲೀನ್ ಮಾಡುವಾಗಂತೂ ತುಂಬಾ ಟೈಮ್ ಬೇಕು, ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗೆ ಕೆಲಸ ಕೂಡ ಜಾಸ್ತಿ ಇರುತ್ತೆ ಅಲ್ವಾ. ಈಗ ಎಲ್ಲ ಪೂರ್ತಿಯಾಗಿ ಡಸ್ಟಿಂಗ್ ಮಾಡ್ಕೊಂಡಾದಮೇಲೆ ಗೋಡೆನೆಲ್ಲ ಒಂದ್ಸಲ ಒರೆಸ್ಕೊಳ್ತೀನಿ. ಗೋಡೆ ಎಲ್ಲ ಒರೆಸೋದು ಹಿಂದಿನ ವ್ಲಾಗಲ್ಲೂ ತೋರಿಸಿದ್ದೆ, ಹಾಗಾಗಿ ಮತ್ತೇನು ತೋರಿಸ್ತಾ ಇಲ್ಲ. ನೀರಿಗೆ ಸ್ವಲ್ಪ ಶಾಂಪು ಹಾಕ್ಕೊಂಡು ಗೋಡೆನೆಲ್ಲ ಒರೆಸ್ಕೊಂಡಿದ್ದೀನಿ. ಈಗ ಮತ್ತೆ ಕಾಟನ್ನ ಆ ಕಡೆ ಎಳ್ಕೊಳ್ಬೇಕಲ್ವ, ಹಾಗಾಗಿ ಒಂದು ಸಲ ನೆಲ ಒರೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೆಲ ಒರೆಸೋದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ಫ್ಲೋರ್ ಕ್ಲೀನರ್ ಹಾಕಿ ಸ್ವಲ್ಪ ಅಳಿ ಉಪ್ಪನ್ನು ಹಾಕಿದ್ದೀನಿ. ಅಳಿ ಉಪ್ಪನ್ನು ಹಾಕಿ ನೆಲ ಒರೆಸೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗ ನೆಲ ಒರೆಸಿದ್ರೂ ಕೂಡ ಉಪ್ಪನ್ನು ಹಾಕಿ ನೆಲ ಒರೆಸ್ತೀನಿ. ಅಳಿ ಉಪ್ಪನ್ನೇ ಹಾಕಬೇಕು ಅಂತ ಹೇಳ್ತಾರೆ. ಎಷ್ಟು ಜನ ನಂಬ್ತಿರೋ ಫಾಲೋ ಮಾಡ್ತಿರೋ ಗೊತ್ತಿಲ್ಲ, ನಾನಂತೂ ಫಾಲೋ ಮಾಡ್ತೀನಿ. ಹಾಗೆ ಯಾರೆಲ್ಲ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನಗೆ ಗೊತ್ತಿರೋ ಹಾಗೆ, ಅಂದರೆ ನನಗೆ ಎಷ್ಟು ಜನ ಗೊತ್ತೋ ಅದರಲ್ಲಿ ತುಂಬ ಜನ ಇದನ್ನು ಫಾಲೋ ಮಾಡ್ತಾರೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಫಾಲೋ ಮಾಡ್ತೀನಿ. ನಾವು ಅದನ್ನೆಲ್ಲ ನಂಬೋದಿಲ್ಲ ಅನ್ನೋದಾದರೆ ಉಪ್ಪು ಮತ್ತು ಅರಿಶಿನ ಹಾಕಿ ನೆಲ ಒರೆಸೋದ್ರಿಂದ ಸಣ್ಣ ಸಣ್ಣ ಹುಳಗಳು ಆಗಲಿ ಇರುವೆಗಳಾಗಲಿ ಆದಷ್ಟು ಬರೋದಿಲ್ಲ, ಕಡಿಮೆ ಆಗುತ್ತೆ. ಹಾಗಂತ ಅಂದ್ಕೊಂಡಾದ್ರೂ ಹಾಕ್ಬೋದಲ್ವ, ವಾರಕ್ಕೆ 2 ದಿನನಾದ್ರೂ ಹಾಕಿ ಒರೆಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಕೆಳಗಡೆ ಅಲ್ಲೆಲ್ಲ ಹಿಂದೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಮತ್ತೆ ಎಲ್ಲ ವಾಪಸ್ ಜೋಡಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ನನ್ನ ಹಸ್ಬೆಂಡ್ದು ಬುಕ್ಸ್ಗಳೆಲ್ಲ ಇದೆ. ಮಿಷಿನ್ ಮೇಲೆ ಬುಕ್ಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದು ಡೈಲಿ ಎಲ್ಲ ಯೂಸ್ ಮಾಡ್ತಾರೆ, ಹಾಗಾಗಿ ಅದನ್ನು ಮೇಲ್ಗಡೆ ಹಾಗೆ ಇಟ್ಕೊಂಡಿದ್ದಾರೆ. ಇನ್ನು ಯಾವುದನ್ನು ಕಡಿಮೆ ಯೂಸ್ ಮಾಡ್ತಾರೆ ಅದನ್ನು ಈ ರೀತಿ ಬಾಕ್ಸ್ಗಳಲ್ಲಿ ತುಂಬಿಟ್ಟಿದ್ದಾರೆ. ನಾನು ಅದನ್ನು ಯಾವುದನ್ನು ಕೂಡ ಕ್ಲೀನ್ ಮಾಡೋದಿಲ್ಲ. ಅದರಲ್ಲಿ ಒಂದು ಪೇಪರ್ ಕಾಣಿಸ್ತಿಲ್ಲ ಅಂದ್ರೂ ನೀನೇ ಮಾಡಿರೋದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಅವ್ರು ಕ್ಲೀನ್ ಮಾಡ್ಕೊಳ್ತಾರೆ, ಉಳಿದಿರೋದನ್ನೆಲ್ಲ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಕಾಟನ್ನೆಲ್ಲ ವಾಪಸ್ ಅದ್ರ ಜಾಗಕ್ಕೆ ಎತ್ತಿಟ್ಟಿದ್ದೀನಿ. ಸ್ವಲ್ಪ ತಲೆ ತಿಂತು ಅಂತಲೇ ಹೇಳ್ಬೋದು. ಅಲ್ಲಿ ಹೇಗೆ ಫಸ್ಟ್ ಇಟ್ಟಿದ್ದೆ ಅಂತಲೇ ಗೊತ್ತಾಗಲಿಲ್ಲ, ಆದರೆ ಈ ಸಲ ಇಡೋದಕ್ಕೆ ಹೋದರೆ ಸ್ವಲ್ಪ ತಡ್ಕೊಳ್ತಾ ಇತ್ತು. ಅದನ್ನು ಮತ್ತೆ ಆ ಜಾಗಕ್ಕೆ ಇಡೋಕ್ಕೇ ಆಗ್ತಾ ಇರಲಿಲ್ಲ. ಹೇಗೋ ಎಲ್ಲ ಇದು ಮಾಡಿ ಮತ್ತೆ ಅದ್ರ ಜಾಗಕ್ಕಿಟ್ಟು ಈಗ ಎಲ್ಲದನ್ನು ಒಂದು ಸಲ ಮನೇನ ಕಸ ಗುಡಿಸ್ಕೊಳ್ಬೇಕು. ನನಗೆ ಜಾಸ್ತಿ ತಲೆನೋವು ಬರುವಂತಹ ಕೆಲಸ ಅಂತಂದರೆ ಈ ರೀತಿ ಆ ಪೇಪರ್ನೆಲ್ಲ ತೆಗ್ದಿರ್ತೀವಲ್ಲ, ಅದರಲ್ಲಿ ಯಾವುದು ಬೇಕು ಯಾವುದು ಬೇಡ, ಮಕ್ಳದ್ದು ಯಾವುದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಡಬೇಕಲ್ವ, ಅದೇ ನನಗೆ ತುಂಬಾ ತಲೆನೋವು ತರೋ ಕೆಲಸ. ನಂಗೆ ತುಂಬ ಬೇಜಾರಾಗ್ತಾಯಿದೆ ಮೊನ್ನೆಸಿಂದನೂ ಕೂಡ ಈ ಕೆಲಸ ಮಾಡಿ ಮಾಡಿ ಎಷ್ಟೊತ್ತಿಗೆ ಕ್ಲೀನಿಂಗ್ ಮುಗ್ದೋಗುತ್ತೋ ಅಂತ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಇವತ್ತು ಈ ಕೆಲಸನ ಮುಗಿಸಿದ್ರೆ 80% ಕೆಲಸ ಡನ್. ಹಾಗೆ ನನಗೊಬ್ಬರು ವಿವರ್ ಹೇಳಿದರು, ನನಗೆ ಡಸ್ಟ್ ಅಲರ್ಜಿ ಇದೆ ಅಂತ ಹೇಳಿದ್ಕೆ ಬೆಲ್ಲ ತಿಂದು ಬಿಸಿನೀರು ಕುಡೀರಿ ಅಂತ. ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಆದಷ್ಟು ಗಂಟಲು ಅಷ್ಟು ಪ್ರಾಬ್ಲಮ್ ಬರ್ತಾಯಿಲ್ಲ. ಅಂದರೆ ಸ್ವಲ್ಪ ಗಂಟಲು ನೋವಾಗಿದೆ ನಂಗಾಗುತ್ತೆ, ಆದರೆ ಮುಂಚೆ ಬರ್ತಿತ್ತಲ್ಲ ಅಷ್ಟು ಆಗ್ತಾಯಿಲ್ಲ, ಕಡಿಮೆ ಆಗಿದೆ. ಎಲ್ಲದನ್ನು ಈಗ ಸಪ್ರೇಟ್ ಮಾಡಿ ಎತ್ತಿಟ್ಟು ಕಸ ಗುಡಿಸ್ಕೊಂಡೆ. ಈಗ ಮತ್ತೆ ಬೆಡ್ಡನ್ನು ಹಾಕ್ತಾಯಿದ್ದೀನಿ ಅದ್ರ ಜಾಗಕ್ಕೇ. ನಾನಿಲ್ಲಿ 2 ಬೆಡ್ಶೀಟ್ ಹಾಕ್ತೀನಿ. ನನ್ನ ಪುಟಾಣಿ ಇರೋದ್ರಿಂದ ಬೆಡ್ಶೀಟ್ ಅಂತೂ ಸಿಕ್ಕಾಪಟ್ಟೆ ಗಲೀಜು ಮಾಡ್ತಾ ಇರ್ತಾಳೆ. ಹಾಗೆ ಬೆಡ್ ಮೇಲಿರುವಂತಹ ಕವರನ್ನು ಕೂಡ ಕಿತ್ತಾಕಿದ್ದಾಳೆ. ಹಾಗಾಗಿ 2 ಬೆಡ್ಶೀಟ್ ಆದರೆ ವಾಶ್ ಮಾಡೋದಕ್ಕೆ ಸರಿ ಹೋಗುತ್ತೆ, ಬೆಡ್ ಅಷ್ಟು ಗಲೀಜಾಗೋದಿಲ್ಲ ಅಂತ ಎಲ್ಲ ಬೆಡ್ಡಿಗೂ ಕೂಡ ಎರಡೆರಡು ಬೆಡ್ಶೀಟನ್ನು ಹಾಕಿದ್ದೀನಿ. ಅಂದರೆ 2 ಇದೆಯಲ್ಲ ಬೆಡ್ಡು, ಅದಕ್ಕೂ ಎರಡಕ್ಕೂ ಕೂಡ ಎರಡೆರಡು ಬೆಡ್ಶೀಟ್ ಹಾಕಿದ್ದೀನಿ.
ಹಾಗೆ ಹಿಂದೆ ನೋಡ್ಬೋದು, ನಾನಿಲ್ಲಿ ಕಟ್ಟೋದಕ್ಕೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ನಾನೇ ಮಾಡಿರೋದದು. ಅಂದರೆ ಬೆಡ್ಶೀಟ್ ಜರುಗಾಡ್ತಾನೆ ಇರುತ್ತೆ, ಎಷ್ಟು ಸಲ ಕ್ಲೀನ್ ಮಾಡಿದ್ರೂ ಕ್ಲೀನಾಗಿ ಇರೋದೇ ಇಲ್ಲ, ಎಲ್ಲ ಹರಡ್ಕೊಂಡಿರುತ್ತೆ. ಹಾಗಾಗಿ ಈ ರೀತಿ ಟ್ರೈ ಮಾಡಿದೆ, ಸ್ವಲ್ಪ ವರ್ಕ್ ಆಯಿತು ಅಂತಲೇ ಹೇಳ್ಬೋದು, ನನಗಿಷ್ಟ ಆಯಿತು. ಈಗಂತೂ ಎಲ್ಲ ಅದರಲ್ಲೇ ಎಲಾಸ್ಟಿಕ್ ಬಂದಿರುತ್ತೆ ಕವರ್ಗೆಲ್ಲ, ಅದನ್ನು ಹಾಕ್ಬಿಟ್ರೆ ನೀಟಾಗಿ ಫಿಟ್ ಆಗುತ್ತೆ. ಇದು ಮುಂಚೆ ತಂದಿರುವಂತಹ ಕವರು, ಹಾಗಾಗಿ ಎಲಾಸ್ಟಿಕ್ ಯಾವುದೂ ಇಲ್ಲ, ಅದಕ್ಕೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಅದ್ರ ಮೇಲೆ ಇನ್ನೊಂದು ಬೆಡ್ಶೀಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಮನೆ ಒಳಗೆ ಇಂತಹ ವಸ್ತುಗಳು ಇರಲೇಬಾರ್ದು ಅಂತ ಹೇಳ್ತಾರೆ. ನಾನು ಹಿಂದಿನ ವ್ಲಾಗಲ್ಲೂ ಕೂಡ ಕೆಲವೊಂದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ಇಂತಹ ವಸ್ತುಗಳು ಮನೇಲಿ ಇದ್ದರೆ ದರಿದ್ರ ತಪ್ಪೋದೇ ಇಲ್ಲ ಅಂತ. ಆ ವ್ಲಾಗನ್ನು ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ, ತುಂಬಾ ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ನನಗಂತೂ ಅದರಿಂದ ತುಂಬ ಹೆಲ್ಪ್ ಆಗಿದೆ. ಕೆಲವರು ಅದನ್ನು ನಂಬೋದಿಲ್ಲ, ಆದರೆ ತುಂಬ ಜನ ನಂಬ್ತಾರೆ. ಫೋರ್ಸ್ಫುಲ್ಲಾಗಿ ನೀವು ಇದನ್ನು ನಂಬಲೇಬೇಕು, ಫಾಲೋ ಮಾಡಲೇಬೇಕು ಅಂತ ಹೇಳ್ತಾ ಇಲ್ಲ. ನಿಮಗೆ ಇಷ್ಟ ಆದರೆ ಒಂದು ಸಲ ನೋಡಿ, ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇಲ್ಲಿ ಚಪ್ಪಲಿ ಸ್ಟ್ಯಾಂಡನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಇದು ಚಪ್ಪಲಿ ಸ್ಟ್ಯಾಂಡೆಲ್ಲ ಮುಂಚೆ ಇಲ್ಲಿಗೆ ನಾವು ಸ್ಲಿಪ್ಪರ್ಸ್ನೆಲ್ಲ ಬಿಡ್ತಾಯಿದ್ವಿ, ಈಗ ಮನೆ ಒಳಗೆ ಬಿಡ್ತಾ ಇಲ್ಲ. ನಮ್ಮದು ಬೋರ್ವೆಲ್ಲೆಲ್ಲ ಇರೋದ್ರಿಂದ ಅದು ಪೈಪ್ ಆಗು ಈಗೂ ಒಡೆದು ಹೋಗ್ತಾನೆ ಇರುತ್ತೆ. ಅದಕ್ಕೆ ಪ್ಯಾಚ್ ಹಾಕೋದಕ್ಕೆ ಅಂತ ಗಮ್ಮು ಹಾಗೆ ಪೈಪು ಎಲ್ಲದೂ ಕೂಡ ಇಲ್ಲೇ ಅರ್ಜೆಂಟಿಗೆ ಸಿಗೋ ಹಾಗೆ ಮುಂದೆನೇ ಇಟ್ಕೊಂಡಿರ್ತಾರೆ. ಹಾಗೆ ಸ್ಕ್ರೂ ಎಲ್ಲ ಟೈಟ್ ಮಾಡೋದಕ್ಕೆ ಪ್ರತಿಯೊಂದು ಕೂಡ ಇಲ್ಲೇ ಇರುತ್ತೆ. ಹಾಗಾಗಿ ಇಲ್ಲಂತೂ ಯಾವಾಗಲೂ ತುಂಬೇ ಇರುತ್ತೆ ಅಂತ ಹೇಳ್ಬೋದು. ಆ ರೀತಿಯಾಗಿ ಎಲ್ಲದನ್ನು ಜೋಡಿಸ್ಕೊಂಡಿರ್ತಾರೆ. ಅದನ್ನೊಂದ್ಸಲ ಈಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಂತಹ ವಸ್ತುಗಳು ಮನೇಲೇ ಇರಲೇಬಾರ್ದು ಅಂತ ಹೇಳ್ತಾರೆ. ಅದು ಏನು ಅಂತಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಡೆದಿರುವಂತಹ ಕನ್ನಡಿ. ಒಡೆದಿರುವಂತಹ ಕನ್ನಡಿ ಎಷ್ಟೇ ಕಾಸ್ಟ್ಲಿ ಆಗಿರಲಿ, ಅದು ಎಷ್ಟೇ ಚೆನ್ನಾಗಿರಲಿ, ಅದನ್ನು ಮನೇಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಅದು ಮನೆಗೆ ಒಳ್ಳೆಯದಲ್ಲ. ಹಾಗೆ ಮನಸ್ತಾಪ ಬರ್ತಾ ಇರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಮನೆಗೆ ಅದು ಆದಷ್ಟು ಶೋಭೆ ತರೋದಿಲ್ಲ, ಆದಷ್ಟು ಅದು ಕೆಟ್ಟದ್ದನ್ನೇ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಡೆದಿರುವಂತಹ ಕನ್ನಡಿನ ಮನೆ ಒಳಗೆ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಅದು ಎಷ್ಟೇ ಕಾಸ್ಟ್ಲಿದಾಗಿರ್ಬೋದು, ಎಷ್ಟೇ ಚೆನ್ನಾಗಿರ್ಬೋದು, ಅದನ್ನು ಮನೆಯಿಂದ ಆಚೆ ಹಾಕಿ. ಹಾಗೆ ಇನ್ನೊಂದೇನು ಅಂತಂದರೆ ತುಂಬಾ ಸಿಂಪಲ್ಲು, ಒಡೆದಿರುವಂತಹ ಅಂದರೆ ಮುರ್ಕೊಂಡೋಗಿರುವಂತಹ ಬಾಚಣಿಗೆ ಅದನ್ನು ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಈಗ ಯಾರೂ ಇಟ್ಕೊಂಡಿರೋದಿಲ್ಲ ಅಂತ ಅನ್ಕೋತೀನಿ, ಆದರೂ ಕೆಲವೊಬ್ಬರು ಅದು ನನ್ನ ಫೇವ್ರೆಟ್ ಕಲರ್ ಅಂತನೋ, ಅದು ನನಗಿಷ್ಟ ಅಂತನೋ, ಅಥವಾ ಯಾವುದೋ ನೆನಪಿಗೆ ಹೋದಾಗ ತಂದಿದ್ದು ಅಂತಲೂ ಇಟ್ಕೊಂಡಿರ್ತಾರೆ. ಆ ಥರ ಎಲ್ಲ ಇಟ್ಕೊಳ್ಬಾರ್ದಂತೆ. ಬಾಚಣಿಗೆ ಮುರಿದಿರೋದ್ರಲ್ಲಿ ತಲೆ ಬಾಚ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಹಾಗೆ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರ್ ಹರಿದೋಗಿರುತ್ತೆ, ಅದನ್ನು ರಿಪೇರಿ ಮಾಡಿಸ್ಬೇಕು ಅಂತನೋ ಅಥವಾ ಎಸೆಯೋದಕ್ಕೆ ಮನಸ್ಸಿಲ್ಲ ಅಂತನೋ ಅದನ್ನು ಹಾಗೇ ಇಟ್ಕೊಂಡಿರ್ತಾರೆ. ರಿಪೇರಿ ಮಾಡಿಸೋದಾದರೆ ಫಸ್ಟ್ ಮಾಡಿಸಿ, ಇಲ್ಲ ಅದು ರಿಪೇರಿಗೆ ಬರೋದಿಲ್ಲ ಅಂತಂದರೆ ಅದನ್ನು ತೆಗೆದಾಕಿ. ಚಪ್ಪಲಿ ಸ್ಟ್ಯಾಂಡಲ್ಲಿ ಹರಿದಿರುವಂತಹ ಚಪ್ಪಲಿಗಳನ್ನು ಇಟ್ಕೊಳ್ಬಾರ್ದಂತೆ, ಅದು ಕೂಡ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇಂತಹ ವಸ್ತುಗಳಿದ್ದರೆ ಮನೆಗೆ ಒಳ್ಳೆಯದಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ನಾವು ನಂಬೋದಿಲ್ಲ ಅನ್ನೋದಾದರೆ ಚಪ್ಪಲಿ ಸ್ಟ್ಯಾಂಡನ್ನು ಹರಿದೋಗಿರೋ ಚಪ್ಪಲಿನ ತೆಗೆದಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತನಾದ್ರೂ ತೆಗ್ದಾಕ್ಬೋದಲ್ವ. ಒಂದೇ ರೀತಿಯಾಗಿ ಯಾಕೆ ಯೋಚನೆ ಮಾಡಬೇಕು, ಬೇರೆ ರೀತಿಯೂ ಯೋಚನೆ ಮಾಡ್ಬೋದಲ್ವ.
ಹಾಗೆ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದು ನೋಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಗುತ್ತೆ ಆ ರೀತಿಯಾಗಿ ಮಾಡಿದಾಗ. ಹಾಗೆ ನೆಲ ಒರೆಸಿ ಆದಮೇಲೆ ದೀಪ ಹಚ್ಚಿ. ನಿಜವಾಗ್ಲೂ ಮನೆ ಒಳಗೆ ತುಂಬಾ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ. ನನಗಂತೂ ತುಂಬ ಈ ರೀತಿಯಾಗಿ ಅನಿಸಿದೆ. ಅಂದರೆ ಮನೆಯೊಳಗೆಲ್ಲ ಕಸ ಎಲ್ಲ ಹಾಗೆ ಬಿಡ್ಕೊಂಡು, ಧೂಳೆಲ್ಲ ಹಾಗೆ ಬಿಡ್ಕೊಂಡು ಇರೋದಕ್ಕಿಂತ ಮನೇನ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿದಾಗ ನೋಡಿ ಯಾವ ರೀತಿಯಾಗಿ ಫೀಲ್ ಆಗ್ತಾ ಇರುತ್ತೆ ಅಂತ. ಯಾರೂ ಕೂಡ ಮನೆ ಒಳಗೆ ಧೂಳು ಬಿಟ್ಕೊಂಡಿರ್ತಾರೆ ಅಂತ ಹೇಳ್ತಾ ಇಲ್ಲ. ಆ ರೀತಿಯಾಗಿ ಟ್ರೈ ಮಾಡಿ ಹೇಗನ್ಸುತ್ತೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ 2 ದಿನ ಆಗಿತ್ತು ನೆಲ ಒರೆಸಿ. ಮನೆ ಕ್ಲೀನ್ ಮಾಡೋದ್ರಿಂದ ನೆಲ ಒರೆಸೇ ಇರಲಿಲ್ಲ. ಓಡಾಡಿದರೆ ಕಾಲಿಗೊಂಥರ ಮಣ್ಣೆಲ್ಲ ಅಂಟಿರೋ ರೀತಿ ಆಗಿ ಆಗ್ತಾಯಿತ್ತು. ಆ ಥರ ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ಈಗಂತೂ ಧೂಳು ಜಾಸ್ತಿ ಅಲ್ವಾ, ಆಗ ಅನಿಸ್ತಾ ಇರುತ್ತೆ. ಹಾಗಾಗಿ ಒಂದ್ಸಲ ಈಗ ಮನೆಯನ್ನೆಲ್ಲ ನೀಟಾಗಿ ಕಸ ಹೊಡ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ, ಮನೆಯೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ತುಂಬ ದಿನ ಇರೋದಿಲ್ಲ, ಜಾತ್ರೆ ಅಷ್ಟರಲ್ಲೆಲ್ಲ ಮತ್ತೆಲ್ಲ ಅರಿವಿರ್ತಾರೆ, ಮತ್ತೆ ಕ್ಲೀನ್ ಮಾಡಲೇಬೇಕು. ಆದರೆ ಡೀಪಾಗಂತೂ ಮತ್ತೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ, ಅದನ್ನು ಹಾಗೇ ಸರಿ ಮಾಡ್ಕೊಳ್ಬೋದಲ್ವ. ಈಗ ಮನೆಯಂತೂ ಪೂರ್ತಿಯಾಗಿ ಡೀಪ್ ಕ್ಲೀನ್ ಆಗಿದೆ. ಇನ್ನು ವಿಂಡೋಸ್ ಇದೆ, ಟೆರೆಸ್ ಇದೆ, ಶೆಡ್ ಇದೆ. ಇಷ್ಟು ಕೆಲಸ ಮುಗಿಸಿದ್ರೆ ಜಾತ್ರೆ ಕೆಲಸ ಮುಗೀತು. ಬೆಡ್ಶೀಟ್ ಎಲ್ಲ ತೊಳೆದಾಕಿದ್ದೆ. ಈಗ ಮತ್ತೆ ಬೆಡ್ಶೀಟ್ನೆಲ್ಲ ಹಾಕ್ಕೊಂಡು ಎಲ್ಲ ಜೋಡಿಸ್ಕೊಂಡು ಈಗ ನೆಲ ಒರೆಸ್ತಾ ಇದ್ದೀನಿ. ಲಡ್ಡು ಎದ್ದಿದ್ದಾಳೆ, ಬಂದು ಬಂದು ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾಳೆ. ಹಾಗೆ ನಮ್ಮ ಮರದಲ್ಲೇ ಹಲಸಿನ ಹಣ್ಣು ಬಿಟ್ಟಿತ್ತು, ಈಗ ತಂದಿದ್ದಾರೆ. ನೋಡಿ ಎಷ್ಟು ದಪ್ಪ ಇದೆ ಹಲಸಿನ ಹಣ್ಣು ಅಂತ. ಒಂದ್ಸಲ ಹಣ್ಣನ್ನು ಹಾಗೇನೆ ಇಟ್ಟು ಇಲ್ಲಿ ನೆಲದಲ್ಲಿ ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಮಾವಿನ ಹಣ್ಣನ್ನು ಹಾಗೇನೆ ಇಟ್ಟು ಅದು ಹಣ್ಣು ಜಾಸ್ತಿಯಾಗಿ ಎಲ್ಲ ರಸ ಎಲ್ಲ ಕೆಳಗೆ ಬಿಡ್ಕೊಂಡು ಕರೆಯಾಗಿರೋದು. ನಾವು ಅವಾಗ ಊರಿಗೆ ಹೋಗಿದ್ದು, ನಾವು ಇರಲಿಲ್ಲ. ನಾವು ಬರೋ ಅಷ್ಟರಲ್ಲಿ ನೆಲ ಹಾಗಾಗಿತ್ತು. ಎಲ್ಲ ಟ್ರೈ ಮಾಡಿದ್ವಿ, ಆದರೂ ಕೂಡ ಸರಿಯಾಗಿಲ್ಲ.
ತೋರಿಸ್ತಾ ಇದ್ದೀನಿ, ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಅರ್ಧ ಗಂಟೆನೂ ಕ್ಲೀನ್ ಆಗಿರಲ್ಲ, ಯಾಕೆಂದರೆ ಲಡ್ಡು ಎದ್ದು ಬಂದು ಆಟಾಡೋಕೆ ಕೂತಿದ್ದಾಳೆ. ಅವು ತಲೆ ಮೇಲೆ ಮುಟ್ಟಿದ್ರೆ ನಿಂಗೆ ಒದೆ ಬಿಡ್ತೀನಿ. ಮುಟ್ತೀಯಾ? ತಲೆಗೆಲ್ಲ ಹಳ್ಳೆಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದೀನಿ, ಹಂಗಾಗಿ ಮುಖ ಎಲ್ಲ ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದೆ. ಮುಖ ಕೇಟ್ ಮಾಡ್ಕೊಂಡಿರೋದು ಸ್ವಲ್ಪನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಏನಮ್ಮ ಪಾಪ ಎಲ್ಲಿ? ಪಾಪನ ಟೋಪಿನೇ ಇಲ್ಲ. ನಿತ್ಯಕ್ಕ ಸ್ಕೂಲಿಂದ ಬಂದ್ಲು, ನಿತ್ಯಕ್ಕ ಸ್ಕೂಲಿಂದ ಬಂದ್ಲು. ಬ್ರೌನಿ ಏನು ಕಡಿತಾ ಇರೋದು? ಬ್ರೌನಿ, ಹಾಯ್ ಬ್ರೌನಿ, ಎದ್ದು ಓಡ್ತಿದ್ದಾನೆ. ಬ್ರೌನಿ ಬಾಯ್ ಬಾಯ್. ಪಡ್ಡು ಲಹರಿ, ಲಹರಿ ಎಲ್ಲಿದ್ದಾಳೆ ಕಾಣಿಸ್ತಾ ಇಲ್ಲ. ಲಹರಿ ಇಲ್ವಾ ನಿತ್ಯ? ಲಹರಿ ಇಲ್ಲ ಬಾ, ನಾನು ನೀನು ಅಂಗಡಿಗೆ ಹೋಗಿ ಚಾಕಿ ತರನಾ.
ಇಲ್ಲ ಇದೆಯಾ? ಯಾಕೆ ಮುಂದೆ ಮಾತಾಡ್ತಾ ಇಲ್ಲ? ಹಾಂ ನಿತ್ಯ, ಲಹರಿಲ್ಲ ಬಾ, ನಾನು ನೀನು ಅಂಗಡಿಗೆ ಹೋಗಿ ಚಾಕಿ ತರೋಣ. ದುಡ್ಡು ತಗೊಂಬಾ. ಬಾ ನಿತ್ಯ, ಚಾಕಿ ತಗೋಣ. ದುಡ್ಡು ಅಂಗಡಿಗೆ ಹೋಗಿ ಬರಂಬಾ. ನಿತ್ಯ, ಬೇಗ ಬಾ, ಅಂಗಡಿಗೆ ಹೋಗೋಣ. ಇಲ್ಲ ಕಣವ, ಸುಮ್ಮನೆ ಹಂಗಂದೆ, ಹೋಗಲ್ಲ ಈಗ, ಕೆಲಸ ಐತೆ. ಬಾಯ್ ಮಾಡು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.